ಹಮ್ಮಿಕೊಂಡಂತಹ ನಿವೃತ್ತ ಶಿಕ್ಷಕರಿಗೆ, ಸಾಧಕ ಶಿಕ್ಷಕರಿಗೆ ಮತ್ತು ಸಾಧಕ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಂತಹ ಸನ್ಮಾನ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನನ್ನ ಆತ್ಮೀಯ ಮಿತ್ರರು, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂಥ ಶ್ರೀ ಎಂ ಎಚ್ ನಾಯ್ಕರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಬಿ ಆರ್ ಸಿಯ ಪ್ರಭಾರಿ ಸಮನ್ವಯಾಧಿಕಾರಿಗಳು, ಹಳ್ಳಿಬೈಲ್ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಆಗಿರುವಂಥ ಆತ್ಮೀಯರಾಗಿರುವಂಥ ಶ್ರೀ ಚೈತನ್ಯ ಕುಮಾರ್ ಅವರೇ, ಅಕ್ಷರ ದಾಸೋಹ ಕಾರ್ಯಕ್ರಮದ ಸಹಾಯಕ ನಿರ್ದೇಶಕರು, ಆತ್ಮೀಯ ಗೆಳೆಯರಾಗಿರುವಂಥ ಉದಯ್ ಮೇಸ್ತಾರ್ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳು, ಜವಾಬ್ದಾರಿಯನ್ನು ಹೊತ್ತು ಯಶಸ್ವಿಯಾಗಿ ನಡೆಸಿಕೊಟ್ಟಿರುವಂಥ SIDDAPURA ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂಥ ಆತ್ಮೀಯರಾಗಿರುವಂಥ ಸತೀಶ್ ಹೆಗಡೆ ಅವರೇ, ಈ ಕಾರ್ಯಕ್ರಮಕ್ಕೆ ದೂರದ ಶಿರ್ಸಿಯಿಂದ ಆಗಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಶ್ರೀ ಬಾಲ್ಚಂದ್ ಪಟ್ಗಾರ್ ಅವರೇ ಹಾಗೂ ನಮ್ಮ SIDDAPURA ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವಿವಿಧ ಎಲ್ಲ ಪದಾಧಿಕಾರಿ ಮಿತ್ರರೇ, ಏಪ್ರಿಲ್, ಮೇ, ಜೂನ್ ಈ ಮೂರು ತಿಂಗಳ ಇತ್ತೀಚಿನ ಅವಧಿಯಲ್ಲಿ ತಮ್ಮ ಸುದೀರ್ಘ ಕಾಲದ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದಂಥ ನನ್ನ ಆತ್ಮೀಯ ನಿವೃತ್ತ ಶಿಕ್ಷಕ ಮಿತ್ರರೇ, ತಾಲೂಕಿನ ಎಲ್ಲ ಶಿಕ್ಷಕ ಮಿತ್ರರೇ, ಸಾಧಕ ವಿದ್ಯಾರ್ಥಿಗಳೇ, ಬಹುಶಃ ಎಲ್ಲರೂ ನನ್ನ ಬಗ್ಗೆ ತಿಳ್ಕೊಂಡಿದ್ದೀರಿ. ನಮ್ಮ ಸತೀಶ್ ಹೆಗಡೆಯವರು ಸರ್ ನಮ್ಮ ತಾಲೂಕಿಗೆ ಬರಬೇಕು, ನಾವೊಂದು ನಿಮ್ಮನ್ನು ಸನ್ಮಾನಿಸ್ತೇವೆ, ನೀವು ಖಂಡಿತ ಬರಲೇಬೇಕಂತ ಮೊನ್ನೆ ಬಹಳಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಸನ್ಮಾನ ಮಾಡುವಂಥದ್ದು ನಾ ಏನು ಸಾಧನೆ ಮಾಡಿದ್ದೀನಪ್ಪ ಅಂತ ನಾನು ಇಲ್ಲಿಂದ ಅಲ್ಲಿ ಹೋಗಿ ಸನ್ಮಾನ ತಗೊಳ್ಳುವಂಥ ನಾನೇನೋ ಮಾಡೋದಿದ್ರಲ್ವ, ಬಟ್ ಅವರು ಸಹ ನಮ್ಮ ಜಿಲ್ಲೆಗೆ ಡಿ ಡಿ ಪಿ ಆಗಿ ನೀವು ಬಂದಿದ್ದೀರಿ, ಬರಬೇಕು ಬರಬೇಕು ಅಂತ ಆಯಿತು. ಒಂದು ರೀತಿ ಹೆಣ್ಮಕ್ಳಿಗೆ ಅಪ್ಪನ ಮನೆ ಹೋಗ್ಲಿಕ್ಕೆ ಏನು ಬೇಜಾರಾಗ್ತದ?
ಇಲ್ಲ ಅಲ್ವಾ? ಹಾಗಾಗಿ ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೆ ಸುಮಾರು ಒಂದು ಏಳು ವರ್ಷಗಳ ನಂತರ ತಾಯಿ ಮನೆ ಬಂದಷ್ಟು ಖುಷಿ ನನಗೆ ಈ ಸಿದ್ದಾಪುರ ಬಂದಾಗ ಆಯಿತು. ಯಾಕಂದರೆ ತಮಗೆಲ್ಲ ಗೊತ್ತಿದೆ, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತರವರೆಗೆ, ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಸುಮಾರು ಒಂಬತ್ತು ವರ್ಷಗಳ ಕಾಲ ನಾನು ನಿಮ್ಮ ಈ ಕ್ಷೇತ್ರದ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಯಶಸ್ವಿಯಾಗಿ ನಾನು ಕೆಲಸ ಮಾಡಿದೆ ಅಂತ ಅಂದುಕೊಂಡಿದ್ದೇನೆ. ಬಹುಶಃ ನಾನು ಈ ತಾಲೂಕನ್ನು ಯಾವತ್ತೂ ಮರೆಯೋದಿಲ್ಲ. ಯಾಕೆಂದರೆ ನಾನು ಪ್ರಮೋಷನ್ ಆಗಿ ಬಿ ಒ ಆಗಿ ಸೇವೆ ಪ್ರಾರಂಭ ಮಾಡಿದಂಥ ತಾಲೂಕು ಸಿದ್ದಾಪುರ. ನನ್ನ ಸರ್ವಿಸ್ನಲ್ಲಿ ಸುಮಾರು ಒಂಬತ್ತು ವರ್ಷ ಒಂದೇ ಪ್ಲೇಸಲ್ಲಿ ಮಾಡಿದಂಥ ತಾಲೂಕು ಸಿದ್ದಾಪುರ. ಮತ್ತು ನಾನು ಎಲ್ಲೂ ಕಂಡಿರಿದಂಥ ಆಕ್ಟಿವ್ ಇರುವಂತಹ ಟೀಚರ್ಸನ್ನು, ಅಧಿಕಾರಿಗಳನ್ನು ಹೊಂದಿರುವಂತಹ ನಮ್ಮ ತಾಲೂಕು ಸಿದ್ದಾಪುರ. ನಮಗೆಲ್ಲರೂ ಕೂಡ ಈಗ ಅನುಭವದಲ್ಲಿ ಇದೆ, ಇಡೀ ರಾಜ್ಯದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಎರಡನೇ ಸ್ಥಾನಕ್ಕೇರಿರುವಂಥ ತಾಲೂಕು ಸಿದ್ದಾಪುರ ಅಲ್ವಾ? ಇಡೀ ಜಿಲ್ಲೆಯಲ್ಲಿ ನೂರಕ್ಕೆ ನೂರು ಶೇಕಡ ಫಲಿತಾಂಶ ಪಡೆದಂಥ ಇಡೀ ಜಿಲ್ಲೆಯಲ್ಲಿರುವಂಥ ಪ್ರೌಢಶಾಲೆಗಳು ಇಪ್ಪತ್ತಾರು, ಅದರಲ್ಲಿ ಹದಿನಾರು ಶಾಲೆಗಳು ಇಲ್ಲೆಯ. ಇನ್ನೊಂದು ವಿಚಾರ, ನಾನು ನಮ್ಮ ಎಂ ಎಚ್ ನಾಯ್ಕರು ಸರ್ ಹೇಳೋದು, ಸರ್ ನಮ್ಮ ಆಫೀಸ್ ಒಂದ್ಸಲ ಫಸ್ಟ್ ಬನ್ನಿ ಅಂತ. ಅಲ್ಲಿ ಹೋಗಿ ನಾನು ಗಾಡಿ ಹಿಡ್ದದ್ದೆಯ ಬೆರಗಾಗಿ ನಿಂತ್ಬಿಟ್ಟೆ ಗೋಡೆ ಪಕ್ಕದಲ್ಲಿ. ಅಲ್ಲೊಂದು ಬೋರ್ಡ್ ಹಾಕಾರೆ ಎಂ ಎಚ್ ನಾಯ್ಕರು, ಪ್ರತಿ ಶಾಲೆ ಪರ್ಸೆಂಟೇಜು ಬರ್ದಾರೆ. ನಾನು ಕೆಳಗಡೆ ನೋಡ್ಕೊಂತ ಬಂದೆ, ಅತಿ ಕಡಿಮೆ ಯಾರದು ನೋಡುವ ಅಂತ. ಅದು ಯಾವ ಶಾಲೆ ಬೇಡ, ಎಂಬತ್ನಾಲ್ಕು ಪಾಯಿಂಟ್ ಸಮಥಿಂಗ್ ಇರೋದೇ ಅತಿ ಕಡಿಮೆ ಇರುವಂಥದ್ದು ಇಲ್ಲಿ. ಕೆಲವು ತಾಲೂಕಿನಲ್ಲಿ ಮ್ಯಾಲಂದೇ ಎಂಬತ್ನಾಲ್ಕಿಲ್ಲ. ಇಷ್ಟು ಸಂತೋಷ. ಇಂತಹ ತಾಲೂಕಿನ ಬಂದು.